ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. ಹದಿನೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ. ಶಿವತಂದೆ ನೆನಪಿದೆಯಾ? ಮುರಳಿಯ ಸಾರ, ಮಧುರ ಮಕ್ಕಳೇ, ಈ ಆತ್ಮಿಕ ಆಸ್ಪತ್ರೆಯು ನಿಮ್ಮನ್ನು ಅರ್ಧಕಲ್ಪಕ್ಕಾಗಿ ಆರೋಗ್ಯವಂತರನ್ನಾಗಿ ಮಾಡುವುದಾಗಿದೆ. ಇಲ್ಲಿ ನೀವು ದೇಹಿ ಅಭಿಮಾನಿಗಳಾಗಿ ಕುಳಿತುಕೊಳ್ಳಿ. ಬಾಬಾ ಪ್ರಶ್ನೆ ಕೇಳ್ತಾ ಇದೆ, ವ್ಯವಹಾರ ಮುಂತಾದವುಗಳನ್ನು ಮಾಡುತ್ತಿದ್ದರೂ ಯಾವ ಆದೇಶವು ಬುದ್ಧಿಯಲ್ಲಿ ನೆನಪಿರಬೇಕು? ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ದಾರೆ, ತಂದೆಯ ಆದೇಶವಾಗಿದೆ, ನೀವು ಯಾವುದೇ ಸಾಕಾರ ಅಥವಾ ಆಕಾರವನ್ನು ನೆನಪು ಮಾಡಬೇಡಿ. ಒಬ್ಬ ತಂದೆ ನೆನಪಿದ್ದಾಗ ವಿಕರ್ಮಗಳು ವಿನಾಶವಾಗುತ್ತವೆ. ಇದರಲ್ಲಿ ನಮಗೆ ಬಿಡುವಿಲ್ಲವೆಂದು ಹೇಳಲು ಸಾಧ್ಯವಿಲ್ಲ. ಎಲ್ಲವನ್ನು ಮಾಡುತ್ತಲೂ ಸಹ ನೆನಪಿನಲ್ಲಿರಲು ಸಾಧ್ಯ. ಓಂ ಶಾಂತಿ. ಮೊದಲಾತಿ ಮೊದಲ ಆತ್ಮೀಯ ಮಕ್ಕಳ ಪ್ರತಿ ತಂದೆಯ ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ನಂತರ ತಂದೆ ನೆನಪು ಮಾಡಿ ಎಂದು ಹೇಳಲಾಗುತ್ತದೆ. ಹೇ ಪತಿತ ಪಾವನ ಬಂದು ಪಾವನ ಮಾಡಿ ಎಂದು ಕರೆಯುತ್ತಾರೆ. ಆದ್ದರಿಂದ ತಂದೆಯು ಮೊಟ್ಟ ಮೊದಲಿಗೆ ತಿಳಿಸುತ್ತಾರೆ, ಆತ್ಮೀಯ ತಂದೆಯನ್ನು ನೆನಪು ಮಾಡಿ. ಆತ್ಮಿಕ ತಂದೆಯು ಎಲ್ಲರಿಗೂ ಒಬ್ಬರೇ ಆಗಿದ್ದಾರೆ. ತಂದೆಯನ್ನು ಎಂದೂ ಸರ್ವವ್ಯಾಪಿ ಎಂದು ಹೇಳುವುದಿಲ್ಲ. ಅಂದಾಗ ಎಷ್ಟು ಸಾಧ್ಯವಷ್ಟು ಮಕ್ಕಳೇ ಮೊಟ್ಟ ಮೊದಲು ತಂದೆಯನ್ನು ನೆನಪು ಮಾಡಿ. ಒಬ್ಬ ತಂದೆ ವಿನಃ ಯಾವುದೇ ಸಾಕಾರಿ ಅಥವಾ ಆಕಾರಿ ರೂಪವನ್ನು ನೆನಪು ಮಾಡಬೇಡಿ. ಇದು ಸಂಪೂರ್ಣ ಸಹಜವಲ್ಲವೇ? ನಾವು ಬಹಳ ಬ್ಯುಸಿಯಾಗಿರುತ್ತೇವೆ, ನಮಗೆ ಬಿಡುವಿಲ್ಲವೆಂದು ಮನುಷ್ಯರು ಹೇಳುತ್ತಾರೆ. ಆದರೆ ಇದರಲ್ಲಿ ಬಿಡುವಿನ ಮಾತೇ ಇಲ್ಲ, ಸದಾ ಬಿಡುವಿರುತ್ತದೆ. ತಂದೆಯು ಯುಕ್ತಿಯನ್ನು ತಿಳಿಸುತ್ತಾರೆ, ಇದು ಸಹ ನಿಮಗೆ ತಿಳಿದಿದೆ.
ತಂದೆಯನ್ನು ನೆನಪು ಮಾಡುವುದರಿಂದಲೇ ನಮ್ಮ ಪಾಪಗಳು ಭಸ್ಮವಾಗುತ್ತವೆ ಎಂಬುದು ಮುಖ್ಯ ಮಾತಾಗಿದೆ. ಯಾವುದೇ ಕಾರ್ಯವ್ಯವಹಾರಗಳಿಗೆ ನಿಷೇಧವಿಲ್ಲ. ಅದೆಲ್ಲವನ್ನು ಮಾಡುತ್ತಲೂ ಕೇವಲ ತಂದೆಯನ್ನು ನೆನಪು ಮಾಡಿ, ಆಗ ವಿಕರ್ಮಗಳು ವಿನಾಶವಾಗುವುದು. ಇದಂತೂ ನಿಮಗೆ ತಿಳಿದಿದೆ. ನಾವು ಪತಿತರಾಗಿದ್ದೇವೆ. ಸಾಧು ಸಂತ ಋಷಿ ಮುನಿ ಮೊದಲಾದವರೆಲ್ಲರೂ ಸಾಧನೆ ಮಾಡುತ್ತಾರೆ. ಭಗವಂತನೊಂದಿಗೆ ಮಿಲನ ಮಾಡುವ ಸಾಧನೆಯನ್ನೇ ಮಾಡಲಾಗುತ್ತದೆ. ಅಂದಾಗ ಎಲ್ಲಿಯವರೆಗೆ ಅವರ ಪರಿಚಯವಿರುವುದಿಲ್ಲವೋ ಅಲ್ಲಿಯವರೆಗೆ ಅವರು ಸಿಗಲು ಸಾಧ್ಯವಿಲ್ಲ. ನೀವು ತಿಳಿದುಕೊಂಡಿದ್ದೀರಿ, ತಂದೆಯ ಪರಿಚಯವು ಪ್ರಪಂಚದಲ್ಲಿ ಯಾರಿಗೂ ಇಲ್ಲ. ದೇಹದ ಪರಿಚಯವಂತೂ ಎಲ್ಲರಿಗಿದೆ. ದೇಹದ ಗಾತ್ರದ ವಸ್ತುವಿನ ಪರಿಚಯವು ಬಹಳ ಬೇಗನೆ ಆಗಿಬಿಡುತ್ತದೆ. ಆತ್ಮದ ಪರಿಚಯವಂತೂ ತಂದೆಯು ಬಂದಾಗಲೇ ತಿಳಿಸುವರು. ಆತ್ಮ ಮತ್ತು ಶರೀರ ಯಾರಿಂದಲೂ ಎರಡು ವಸ್ತುಗಳಾಗಿವೆ. ಆತ್ಮ ಒಂದು ನಕ್ಷತ್ರವಾಗಿದೆ ಮತ್ತು ಬಹಳ ಸೂಕ್ಷ್ಮವಾಗಿದೆ. ಅದನ್ನು ನೋಡಲು ಯಾರಿಂದಲೂ ಸಾಧ್ಯ ಇಲ್ಲ. ಆದ್ದರಿಂದ ಇಲ್ಲಿ ಬಂದು ಕುಳಿತುಕೊಂಡಾಗ ಆತ್ಮಾಭಿಮಾನಿಗಳಾಗಿ ಕುಳಿತುಕೊಳ್ಳಿ. ಇದು ಸಹ ಅರ್ಧಕಲ್ಪಕ್ಕಾಗಿ ಸದಾ ಆರೋಗ್ಯವಂತರಾಗುವ ಒಂದು ಆಸ್ಪತ್ರೆಯಾಗಿದೆ ಅಲ್ಲವೇ? ಆತ್ಮವಂತೂ ಅವಿನಾಶಿಯಾಗಿದೆ, ಎಂದಿಗೂ ವಿನಾಶವಾಗುವುದಿಲ್ಲ. ಎಲ್ಲವೂ ಆತ್ಮದ ಪಾತ್ರವೇ ಆಗಿದೆ. ನಾನು ಎಂದೂ ವಿನಾಶ ಹೊಂದುವುದಿಲ್ಲವೆಂದು ಆತ್ಮವೇ ಹೇಳುತ್ತದೆ. ಇಷ್ಟೆಲ್ಲ ಆತ್ಮಗಳು ಅವಿನಾಶಿಯಾಗಿದ್ದಾರೆ, ಶರೀರವು ವಿನಾಶಿಯಾಗಿದೆ. ಈಗ ನಿಮ್ಮ ಬುದ್ಧಿಯಲ್ಲಿ ಕುಳಿತಿದೆ, ನಾವಾತ್ಮಗಳು ಅವಿನಾಶಿಯಾಗಿದ್ದೇವೆ, ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ಳುತ್ತೇವೆ. ಇದು ನಾಟಕವಾಗಿದೆ. ಇದರಲ್ಲಿ ಯಾವ ಯಾವ ಧರ್ಮಸ್ಥಾಪಕರು ಯಾವಾಗ ಬರುತ್ತಾರೆ, ಎಷ್ಟು ಜನ್ಮಗಳನ್ನು ತೆಗೆದುಕೊಳ್ಳುತ್ತಾರೆ ಎಂಬುದನ್ನಂತೂ ತಿಳಿದುಕೊಂಡಿದ್ದೀರಿ. ಎಂಬತ್ನಾಲ್ಕು ಜನ್ಮಗಳನ್ನು ಒಂದು ಧರ್ಮದವರೇ ತೆಗೆದುಕೊಳ್ಳುವರು. ಎಲ್ಲ ಧರ್ಮದವರಿಗೆ ಎಂಬತ್ನಾಲ್ಕು ಜನ್ಮಗಳಲ್ಲೂ ಸಾಧ್ಯವಿಲ್ಲ. ಎಲ್ಲ ಧರ್ಮದವರು ಒಟ್ಟಿಗೆ ಬರುವುದಿಲ್ಲ. ನಾವು ಬೇರೆಯವರ ಲೆಕ್ಕವನ್ನು ಕುಳಿತು ತೆಗೆದುಕೊಳ್ಳುವುದೇನು? ಏಕೆಂದರೆ ಯಾವ್ಯಾವ ಸಮಯದಲ್ಲಿ ಧರ್ಮಸ್ಥಾಪನೆ ಮಾಡಲು ಬರುತ್ತಾರೆ ಎಂದು ನಿಮಗೆ ತಿಳಿದಿದೆ. ನಂತರ ಅದರ ಧರ್ಮದ ವೃದ್ಧಿಯಾಗುತ್ತದೆ. ಇದರಲ್ಲಿ ಎಲ್ಲರೂ ಸತೋಪ್ರಧಾನರಿಂದ ತಮೋಪ್ರಧಾನರಾಗಬೇಕಾಗಿದೆ. ಯಾವಾಗ ಧರ್ಮದ ವೃದ್ಧಿ ಆಗುತ್ತದೆ, ಇದರಲ್ಲಿ ಎಲ್ಲರೂ ಸತೋಪ್ರಧಾನದಿಂದ ತಮೋಪ್ರಧಾನರಾಗಲೇಬೇಕು. ಯಾವಾಗ ಪ್ರಪಂಚವು ತಮೋಪ್ರಧಾನವಾಗುವುದು, ಆಗ ತಂದೆಯು ಬಂದು ಮತ್ತೆ ಸತೋಪ್ರಧಾನ ಸತ್ಯುಗವನ್ನು ಸ್ಥಾಪಿಸುತ್ತಾರೆ. ನಾವು ಭಾರತವಾಸಿಗಳೇ ಪುನಃ ಹೊಸ ಪ್ರಪಂಚದಲ್ಲಿ ಬಂದು ರಾಜ್ಯ ಮಾಡುತ್ತೇವೆ. ಮತ್ಯಾವುದೇ ಧರ್ಮವಿರುವುದಿಲ್ಲ ಎಂಬುದನ್ನು ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ. ನೀವು ಮಕ್ಕಳಲ್ಲೂ ಸಹ ಯಾರು ಶ್ರೇಷ್ಠ ಪದವಿಯನ್ನು ಪಡೆಯಬೇಕಾಗಿದೆಯೋ ಅವರೇ ಹೆಚ್ಚು ನೆನಪಿನಲ್ಲಿರುವ ಪುರುಷಾರ್ಥ ಮಾಡುತ್ತಾರೆ. ಮತ್ತು ಬಾಬಾ ನಾನು ಇಷ್ಟು ಸಮಯ ನೆನಪಿನಲ್ಲಿರುತ್ತೇನೆ ಸಮಾಚಾರವನ್ನು ತಂದೆಗೆ ತಿಳಿಸುತ್ತಾರೆ. ಕೆಲವು ಮಕ್ಕಳಂತೂ ನಾಚಿಕೆ ಪಟ್ಟು ತಂದೆಗೆ ಪೂರ್ಣ ಸಮಾಚಾರವನ್ನೇ ತಿಳಿಸುವುದಿಲ್ಲ.
ಬಾಬಾ ಏನು ಹೇಳುವರು ಎಂದು ತಿಳಿದುಕೊಳ್ಳುತ್ತಾರೆ. ಆದರೆ ತಂದೆಗೆ ಎಲ್ಲವೂ ಅರ್ಥವಾಗುತ್ತದೆ ಅಲ್ಲವೇ? ಹೇಗೆ ಶಾಲೆಯಲ್ಲಿ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಒಂದು ವೇಳೆ ನೀವು ಓದದಿದ್ದರೆ ಅನುತ್ತೀರ್ಣರಾಗಿ ಬಿಡುತ್ತೀರಿ ಎಂದು ಹೇಳುತ್ತಾರಲ್ಲವೇ? ಲೌಕಿಕ ತಾಯಿ ತಂದೆಯೂ ಸಹ ಮಕ್ಕಳ ವಿದ್ಯಾಭ್ಯಾಸದಿಂದಲೇ ಎಲ್ಲವನ್ನೂ ಅರ್ಥ ಮಾಡಿಕೊಳ್ಳುತ್ತಾರೆ. ಇದಂತೂ ಬಹಳ ದೊಡ್ಡ ಪಾಠಶಾಲೆಯಾಗಿದೆ. ಇಲ್ಲೇನು ನಂಬರ್ವಾರ್ ಆಗಿ ಕುಳಿತ ಕುಳ್ಳಿಸಿರುವುದಿಲ್ಲ. ಆದರೆ ಬುದ್ಧಿಯಿಂದ ಇವರು ಹೇಗೆ ಓದುತ್ತಾರೆಂಬುದನ್ನು ತಿಳಿದುಕೊಳ್ಳುತ್ತೀರಾ. ನಂಬರ್ವಾರಂತೂ ಇದ್ದೇ ಇರುತ್ತಾರೆ. ಈಗ ತಂದೆಯು ಒಳ್ಳೊಳ್ಳೆ ಮಕ್ಕಳನ್ನು ಎಲ್ಲಿಯಾದರೂ ಕಳುಹಿಸಿಕೊಡುತ್ತಾರೆ. ಮತ್ತೆ ಅವರು ಹೊರಟು ಹೋಗುತ್ತಾರೆಂದರೆ ಬಾಬಾ ನಮಗೆ ಮಹಾರಥಿಯು ಬೇಕೆಂದು ಅನ್ಯರು ಬರೆಯುತ್ತಾರೆ. ಅಂದಾಗ ಅವರು ನಮಗಿಂತಲೂ ಬುದ್ಧಿವಂತರು, ಪ್ರಸಿದ್ಧರಾಗಿದ್ದರೆಂಬುದನ್ನು ತಿಳಿದುಕೊಳ್ಳುತ್ತಾರೆ. ನಂಬರ್ ವಾರಂತೂ ಇರುತ್ತಾರಲ್ಲವೇ? ಪ್ರದರ್ಶನಿಯಲ್ಲಿಯೂ ಸಹ ಅನೇಕ ಪ್ರಕಾರದವರು ಬರುತ್ತಾರೆ. ಆದ್ದರಿಂದ ಮಾರ್ಗದರ್ಶಕರು ಸಹ ಪರಿಶೀಲನೆ ಮಾಡಲು ನಿಂತಿರಬೇಕು. ಇವರು ಯಾವ ಪ್ರಕಾರದ ವ್ಯಕ್ತಿ ಎಂದು ಸ್ವಾಗತಿಸುವವರಿಗಂತೂ ತಿಳಿದಿರುತ್ತದೆ. ಅಂದಾಗ ಇವರಿಗೆ ನೀವು ತಿಳಿಸಿಕೊಡಿ ಎಂದು ಅಂತಹ ಸೇವಾದಾರಿಗಳನ್ನ ಸನ್ನೆ ಮಾಡಬೇಕು. ನೀವು ಸಹ ಇದನ್ನು ತಿಳಿದುಕೊಳ್ಳಬಹುದು. ಇಲ್ಲಿ ಫಸ್ಟ್ ಗ್ರೇಡ್, ಸೆಕೆಂಡ್ ಗ್ರೇಡ್ ಎಲ್ಲರೂ ಇದ್ದಾರೆ. ಅಲ್ಲಂತೂ ಎಲ್ಲರ ಸೇವೆ ಮಾಡಬೇಕಾಗಿದೆ. ಯಾರಾದರೂ ದೊಡ್ಡ ವ್ಯಕ್ತಿಗಳಾಗಿದ್ದರೆ ಅಂತಹ ವ್ಯಕ್ತಿಗಳಿಗೆ ಎಲ್ಲರೂ ಅವಶ್ಯವಾಗಿ ಸತ್ಕಾರ ಮಾಡುತ್ತಾರೆ. ಇದು ನಿಯಮವಾಗಿದೆ. ಇಲ್ಲಿಯೂ ಸಹ ತಂದೆ ಮತ್ತು ಶಿಕ್ಷಕರು ತರಗತಿಯಲ್ಲಿ ಬಹಳ ಮಕ್ಕಳ ಮಹಿಮೆ ಮಾಡುತ್ತಾರೆ. ಅಂದ ಮೇಲೆ ಇದು ಎಲ್ಲದಕ್ಕಿಂತ ದೊಡ್ಡ ಖಾತರಿಯಾಗಿದೆ. ಹೆಸರನ್ನು ತರುವ ಮಕ್ಕಳಿಗೆ ಮಹಿಮೆ ಅಥವಾ ಖಾತ್ರಿ ಮಾಡಲಾಗುತ್ತದೆ. ಇವರು ಇಂಥ ಧನವಂತರಾಗಿದ್ದಾರೆ, ಧಾರ್ಮಿಕ ವ್ಯಕ್ತಿಯಾಗಿದ್ದಾರೆ ಎಂದು ಹೇಳುತ್ತಾರೆ. ಅಂದ ಮೇಲೆ ಇದೂ ಸಹ ಖಾತರಿ ಅಂದರೆ ಮಹಿಮೆಯಾಗಿದೆಯಲ್ಲವೇ? ಈಗ ನೀವು ತಿಳಿದುಕೊಂಡಿದ್ದೀರಿ, ಭಗವಂತನೇ ಶ್ರೇಷ್ಠಾತಿ ಶ್ರೇಷ್ಠನಾಗಿದ್ದಾರೆ, ಅವಶ್ಯವಾಗಿ ಶ್ರೇಷ್ಠಾತಿ ಶ್ರೇಷ್ಠನಾಗಿದ್ದಾರೆ ಎಂಬ ಮಾತನ್ನು ಹೇಳಿದ್ದಾರೆ. ಆದರೆ ಮತ್ತೆ ಅವರಿಗೆ ತಿಳಿಸಿ, ಅವರ ಅಂದರೆ ಭಗವಂತನ ಪರಿಚಯವನ್ನು ತಿಳಿಸಿ ಎಂದು ಕೇಳಿದರೆ ಅವರು ಸರ್ವ್ಯಾಪಿ ಎಂದು ಹೇಳಿಬಿಡುತ್ತಾರೆ. ಒಮ್ಮೆಲೆ ಭಗವಂತನನ್ನು ಕೆಳಗೆ ತಂದು ಬಿಡುತ್ತಾರೆ. ಈಗ ನೀವು ತಿಳಿಸಿ, ಎಲ್ಲದಕ್ಕಿಂತಲೂ ಸರ್ವಶ್ರೇಷ್ಠ ಭಗವಂತನಾಗಿದ್ದಾರೆ. ಅವರು ಮೂಲವತನದ ನಿವಾಸಿಯಾಗಿದ್ದಾರೆ. ಸೂಕ್ಷ್ಮವತನದಲ್ಲಿ ದೇವತೆಗಳಾಗಿರುತ್ತಾರೆ. ಇಲ್ಲಿ ಮನುಷ್ಯರಿದ್ದಾರೆ ಅಂದಾಗ ಸರ್ವಶ್ರೇಷ್ಠ ಭಗವಂತನು ಆ ನಿರಾಕಾರನಾದನು. ಈಗ ನಿಮಗೆ ತಿಳಿದಿದೆ, ನಾವು ವಜ್ರ ಸಮಾನರಾಗಿದ್ದವರೇ ಈಗ ಕವಡೆ ಸಮಾನರಾಗಿದ್ದೇವೆ. ನಂತರ ಭಗವಂತನನ್ನು ತಮಗಿಂತಲೂ ಕೆಳಮಟ್ಟಕ್ಕೆ ತಂದು ಬಿಟ್ಟಿದ್ದಾರೆ.
ಅವರನ್ನು ಅರ್ಧ ಅರ್ಥ ಮಾಡಿಕೊಂಡೇ ಇಲ್ಲ. ನೀವು ಭಾರತವಾಸಿಗಳಿಗೆ ಯಥಾರ್ಥ ಪರಿಚಯವು ವನ್ನು ಎಲ್ಲರಿಗೂ ನೀಡುತ್ತಾ ಹೋಗುತ್ತೀರಿ. ನಂತರ ತಂದೆಯ ಪರಿಚಯವನ್ನು ಅನೇಕರಿಗೆ ಸಿಗುತ್ತದೆ. ನಿಮ್ಮ ಮುಖ್ಯ ಚಿತ್ರಗಳು ಈ ತ್ರಿಮೂರ್ತಿ, ಗೋಲ ಮತ್ತು ಕಲ್ಪವೃಕ್ಷವಾಗಿದೆ. ಇದರಲ್ಲಿ ಎಷ್ಟೊಂದು ಎಷ್ಟು ಬೇಕಾದರೂ ಹೇಳುತ್ತಾರೆ. ಆದರೆ ಸತ್ಯುಗಕ್ಕೆ ಮೊದಲು ಏನಿತ್ತು ಇದನ್ನೂ ಸಹ ನೀವು ತಿಳಿದುಕೊಂಡಿದ್ದೀರಿ. ರಾಜ್ಯ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಈಗ ಈ ಕಲಿಯುಗದ ಅಂತ್ಯವಾಗಿದೆ ಮತ್ತು ಇದು ಇರುವುದು ಸಹ ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯ. ಈಗ ರಾಜ್ಯವಂತೂ ಯಾರಿಗೂ ಇಲ್ಲ. ಇಷ್ಟೊಂದು ಅಂತರವಿದೆ. ಸತ್ಯುಗದ ಆದಿಯಲ್ಲೂ ರಾಜರಿದ್ದರು, ಈಗ ಕಲಿಯುಗದಲ್ಲೂ ರಾಜರಿದ್ದಾರೆ. ಭಲೆ ಅವರೇನು ಪಾ ಪಾವನರಲ್ಲ, ಆದರೆ ಈಗ ಕೆಲವು ಹಣವನ್ನು ಕೊಟ್ಟಾದರೂ ಬಿರುದನ್ನು ತೆಗೆದುಕೊಳ್ಳುತ್ತಾರೆ. ಮಹಾರಾಜರಂತೂ ಯಾರೂ ಇಲ್ಲ. ಮಹಾರಾಜನೆಂಬ ಬಿರುದನ್ನು ಹಣದಿಂದ ಖರೀದಿಸುತ್ತಾರೆ. ಹೇಗೆ ಪಟಿಯಾಲದ ಮಹಾರಾಜ, ಜೋಧ್ಪುರದ ಮಹಾರಾಜ, ಬಿಕಾನೇರ್ದ ಮಹಾರಾಜ ಎಂದು ಹೆಸರುಗಳನ್ನಿಟ್ಟುಕೊಂಡಿರ್ತಾರೆ. ಈ ಹೆಸರುಗಳು ಅವಿನಾಶಿಗೆ ಪಡೆದು ಬರುತ್ತದೆ. ಮೊದಲು ಪವಿತ್ರ ಮಹಾರಾಜರಿದ್ದರು, ಈಗ ಅಪವಿತ್ರ ಇದ್ದಾರೆ. ರಾಜ ಮಹಾರಾಜ ಎಂಬ ಶಬ್ದವು ಅನಾದಿನ ನಡೆದು ಬರುತ್ತದೆ. ಈ ಲಕ್ಷ್ಮೀನಾರಾಯಣರಿಗೂ ಸಹ ಇವರು ಸತ್ಯುಗದ ಮಾಲೀಕರಾಗಿದ್ದಾರೆ ಎಂಬುದನ್ನು ಹೇಳುತ್ತಾರೆ. ಅಂದಾಗ ಯಾರು ರಾಜ್ಯವನ್ನು ಪಡೆದರು, ಹೇಗೆ ರಾಜಧಾನಿ ಸ್ಥಾಪನೆ ಆಯಿತು ಎಂಬುದನ್ನು ನೀವೀಗ ಮಕ್ಕಳು ತಿಳಿದುಕೊಂಡಿದ್ದೀರಿ, ಯಥಾರ್ಥವಾಗಿ ತಿಳಿದುಕೊಂಡಿದ್ದೀರಿ. ತಂದೆಯು ತಿಳಿಸುತ್ತಾರೆ, ನಾನೀಗ ನಿಮಗೆ ಇಪ್ಪತ್ತೊಂದು ಜನ್ಮಗಳಿಗಾಗಿ ಓದಿಸುತ್ತೇನೆ. ಅವರು ಓದಿ ಇದೊಂದೇ ಜನ್ಮದಲ್ಲಿಯೇ ವಕೀಲ ಮೊದಲಾದ ಪದವಿಯನ್ನು ಪಡೆಯುತ್ತಾರೆ. ಆದರೆ ನೀವೀಗ ಓದಿ ಭವಿಷ್ಯದ ಮಹಾರಾಜ ಮಹಾರಾಣಿಯಾಗುತ್ತೀರಿ. ನಾಟಕದ ಯೋಚನೆ ಅನುಸ್ ಯೋಜನೆ ಅನುಸಾರ ಹೊಸ ಪ್ರಪಂಚದ ಸ್ಥಾಪನೆಯಾಗುತ್ತದೆ. ಈಗ ಹಳೆಯ ಪ್ರಪಂಚವಾಗಿದೆ. ಭಲೆ ಎಷ್ಟೇ ಒಳ್ಳೊಳ್ಳೆಯ ದೊಡ್ಡ ಮಹಲ್ಗಳೇ ಇರಬಹುದು, ಆದರೆ ವಜ್ರ ವೈಡೂರ್ಯಗಳ ಮಹಲ್ಗಳಂತೂ ಮಾಡುವ ಅವಶ್ಯಕತೆ, ತಾಕತ್ತು ಯಾರಲ್ಲೂ ಇಲ್ಲ. ಸತ್ಯುಗದಲ್ಲಿ ವಜ್ರ ವೈಡೂರ್ಯಗಳ ಮಹಲುಗಳನ್ನು ನಿರ್ಮಿಸುತ್ತಾರೆ. ಅವನ್ನು ನಿರ್ಮಿಸುವುದರಲ್ಲಿ ತಡವಾಗುವುದಿಲ್ಲ. ಇಲ್ಲಿಯೂ ಸಹ ಭೂಕಂಪವಾದಾಗ ಅನೇಕ ನೌಕರರು ಬಂದು ಒಂದೆರಡು ವರ್ಷಗಳಲ್ಲಿ ಇಡೀ ನಗರವನ್ನೇ ಮತ್ತೆ ನಿಲ್ಲಿಸಿಬಿಡುತ್ತಾರೆ. ಹೇಗೆ ಹೊಸ ದೆಹಲಿಯನ್ನು ಮಾಡುವುದರಲ್ಲಿ ಹೆಚ್ಚೆಂದರೆ ಎಂಟತ್ತು ವರ್ಷಗಳು ಹಿಡಿಸಿತು. ಆದರೆ ಇಲ್ಲಿನ ನೌಕರರು ಮತ್ತು ಸತ್ಯುಗದ ನೌಕರರಲ್ಲಿ ಅಂತರ್ಮುಖಿ ಇದೆ.
ಇತ್ತೀಚೆಗೆ ಹೊಸ ಹೊಸ ಅನ್ವೇಷಣೆಗಳನ್ನು ನಡೆಸುತ್ತಿರುತ್ತಾರೆ. ಕಟ್ಟಡಗಳನ್ನು ನಿರ್ಮಿಸುವ ವಿಜ್ಞಾನದ ಅನ್ವೇಷಣೆಗಳು ಬಹಳ ತೀವ್ರವಾಗಿದೆ. ಎಲ್ಲವೂ ತಯಾರಾಗೋದೇ ಸಿಗುತ್ತದೆ. ವಿಮಾನವು ಬೇಕೆಂದರೂ ಬಹಳ ಬೇಗನೆ ತಯಾರಾಗಿ ಬಿಡುತ್ತಾರೆ. ಬಹಳ ಬೇಗ ಬೇಗನೆ ಎಲ್ಲವೂ ಆಗೋದ್ರಿಂದಲೇ ಎಲ್ ಇದೆಲ್ಲವೂ ಸತ್ಯುಗದಲ್ಲಿಯೇ ಸಹ ಪ್ರಯೋಜನಕ್ಕೆ ಬರುತ್ತದೆ. ಇವೆಲ್ಲವೂ ಸಂಸ್ಕಾರದ ಜೊತೆಗೆ ಬರುತ್ತದೆ. ಈ ವಿಜ್ಞಾನದ ಸಂಸ್ಕಾರವಿರುವವರು ಸಹ ಸತ್ಯುಗದಲ್ಲಿ ಬರುತ್ತಾರೆ. ಅಲ್ಲಿ ಎಲ್ಲವನ್ನೂ ನಿರ್ಮಿಸುತ್ತಾರೆ. ಆದ್ದರಿಂದ ಈಗ ತಂದೆಯು ತಿಳಿಸುತ್ತಿರುತ್ತಾರೆ, ಮಕ್ಕಳೇ ಪಾವನರಾಗಬೇಕೆಂದರೆ ತಂದೆಯನ್ನು ನೆನಪು ಮಾಡಿ. ತಂದೆಯು ಸಹ ಗುಡ್ ಮಾರ್ನಿಂಗ್ ಹೇಳಿದ ನಂತರ ಶಿಕ್ಷಣ ಕೊಡುತ್ತಾರೆ. ಮಕ್ಕಳೇ, ತಂದೆಯ ನೆನಪಿನಲ್ಲಿ ಕುರಿ ಕುಳಿತುಕೊಂಡಿದ್ದೀರಾ? ನಡೆಯುತ್ತಾ ತಿರುಗಾಡುತ್ತಾ ತಂದೆಯನ್ನು ನೆನಪು ಮಾಡಿ, ಏಕೆಂದರೆ ಜನ್ಮ ಜನ್ಮಾಂತರದ ಹೊರೆಯು ತಲೆ ಮೇಲೆ ಇದೆ. ಏಣಿಯನ್ನು ಇಳಿಯುತ್ತಾ ಇಳಿಯುತ್ತಾ ಎಂಬತ್ನಾಲ್ಕು ಜನ್ಮವನ್ನು ತೆಗೆದುಕೊಳ್ಳುತ್ತೀರಿ. ಈಗ ಒಂದೇ ಜನ್ಮದಲ್ಲಿ ಏರುವ ಕಲೆಯಾಗುತ್ತದೆ. ಎಷ್ಟು ತಂದೆ ನೆನಪು ಮಾಡುತ್ತಾ ಇರುತ್ತೀರೋ ಅಷ್ಟು ಖುಷಿ ಇರುವುದು, ಶಕ್ತಿಯು ಸಿಗುವುದು. ಅನೇಕ ಮಕ್ಕಳು ಯಾರನ್ನು ಮೊದಲಿನ ಸ್ಥಾನದಲ್ಲಿಡಲಾಗುತ್ತದೆಯೋ ಅವರೂ ಸಹ ನೆನಪಿನಲ್ಲಿ ಇರುವುದೇ ಇಲ್ಲ. ಭಲೆ ಜ್ಞಾನದಲ್ಲಿ ತೀಕ್ಷ್ಣವಾಗಿದ್ದಾರೆ, ಆದರೆ ನೆನಪಿನ ಯಾತ್ರೆ ಇಲ್ಲ. ತಂದೆಯಂತೂ ಮಕ್ಕಳ ಮಹಿಮೆ ಮಾಡುತ್ತಾರೆ. ಇವರೂ ಸಹ ಮೊದಲ ನಂಬರ್ನಲ್ಲಿದ್ದಾರೆ ಅಂದ ಮೇಲೆ ಅವಶ್ಯವಾಗಿ ಪರಿಶ್ರಮವನ್ನು ಪಡುತ್ತಾರಲ್ಲವೇ? ನೀವು ಸದಾ ನಮಗೆ ಶಿವತಂದೆಯು ತಿಳಿಸುತ್ತಾರೆಂದು ತಿಳಿದುಕೊಳ್ಳಿ. ಆಗ ಬುದ್ಧಿಯೋಗವು ಅಲ್ಲಿಯೇ ತೊಡಗಿರುವುದು. ಶಿವತಂದೆಯಿಂದ ಇವರೂ ಸಹ ಕಲಿಯುಗ ಕಲಿಯುತ್ತಿದ್ದಾರಲ್ಲವೇ? ಆದರೂ ಕೂಡ ತಂದೆಯನ್ನು ನೆನಪು ಮಾಡಿ ಎಂದೇ ಹೇಳುತ್ತಾರೆ. ಅನ್ಯರಿಗೆ ಇಷ್ಟು ತಿಳಿಸುವುದಕ್ಕಾಗಿಯೇ ಚಿತ್ರಗಳು ಇವೆ. ಭಗವಂತನೆಂದು ನಿರಾಕಾರನಿಗೆ ಹೇಳಲಾಗುತ್ತದೆ. ಅವರು ಬಂದು ಶರೀರವನ್ನು ಧಾರಣೆ ಮಾಡುತ್ತಾರೆ. ಒಬ್ಬ ಭಗವಂತನ ಮಕ್ಕಳಾದ ಎಲ್ಲ ಆತ್ಮಗಳು ಸೋದರ ಸೋದರಿಯರಾಗಿದ್ದಾರೆ. ಈಗ ಈ ಶರೀರದಲ್ಲಿ ವಿರಾಜಮಾನರಾಗಿದ್ದಾರೆ. ಎಲ್ಲರೂ ಅಕಾಲ ಮೂರ್ತಿಗಳಾಗಿದ್ದಾರೆ. ಇದು ಅಕಾಲ ಮೂರ್ತಿಯ ಅಂದ್ರೆ ಆತ್ಮದ ಸಿಂಹಾಸನ ಆಗಿದೆ. ಅಕಾಲ ಸಿಂಹಾಸನವು ಮತ್ಯಾವುದೇ ವಿಶೇಷವಾದ ವಸ್ತು ಅಲ್ಲ. ಇದು ಅಕಾಲ ಮೂರ್ತಿಯ ಸಿಂಹಾಸನವಾಗಿದೆ. ಭ್ರುಕುಟಿಯ ಮಧ್ಯದಲ್ಲಿ ಆತ್ಮ ವಿರಾಜಮಾನವಾಗುತ್ತದೆ. ಇದಕ್ಕೆ ಅಕಾಲ ಸಿಂಹಾಸನವೆಂದು ಹೇಳಲಾಗುತ್ತದೆ. ಅಕಾಲ ಮೂರ್ತಿಯ ಅಕಾಲ ಸಿಂಹಾಸನವಾಗಿದೆ. ಆತ್ಮಗಳೆಲ್ಲರೂ ಅಕಾಲ ಮೂರ್ತಿಗಳಾಗಿದ್ದಾರೆ. ಎಷ್ಟೊಂದು ಸೂಕ್ಷ್ಮವಾಗಿದ್ದಾರೆ.
ತಂದೆಯು ನಿರಾಕಾರ ಆಗಿದ್ದಾರೆ ಅಂದ ಮೇಲೆ ಅವರು ತಮ್ಮದೇ ಆದ ಸಿಂಹಾಸನವನ್ನು ಎಲ್ಲಿಂದ ತರುವುದು? ಆದ್ದರಿಂದ ತಂದೆ ತಿಳಿಸುತ್ತಾರೆ, ನನ್ನ ಸಿಂಹಾಸನವೂ ಇದೆ, ಅಂದರೆ ಬ್ರಹ್ಮಾರವರ ಭ್ರುಕುಟಿ ಆಗಿದೆ. ನಾನು ಬಂದು ಈ ಸಿಂಹಾಸನವನ್ನು ಬಾಡಿಗೆಯಾಗಿ ತೆಗೆದುಕೊಳ್ಳುತ್ತೇನೆ. ಬ್ರಹ್ಮಾರವರ ಸಾಧಾರಣ ವೃದ್ಧನ ತನುವಿನಲ್ಲಿ ಅಕಾಲ ಸಿಂಹಾಸನದ ಮೇಲೆ ಕುಳ್ಳಿರಿಸಿಕೊಳ್ಳುತ್ತೇನೆ. ಆಗ ನೀವು ತಿಳಿದುಕೊಂಡಿದ್ದೀರಿ, ಇಂದು ಎಲ್ಲ ಆತ್ಮಗಳ ಸಿಂಹಾಸನವಾಗಿದೆ. ಇಲ್ಲಿ ಮನುಷ್ಯರ ಮಾತನ್ನೇ ಮಾತನಾಡಲಾಗುತ್ತದೆ, ಪ್ರಾಣಿಗಳ ಮಾತಿಲ್ಲ. ಮೊದಲಿಗೆ ಯಾವ ಮನುಷ್ಯರು ಪ್ರಾಣಿಗಳಿಗಿಂತಲೂ ಕೀಳಾಗಿ ಬಿಟ್ಟಿದ್ದಾರೆಯೋ ಅವರು ಸುಧಾರಣೆಯಾಗಲಿ. ಯಾರಾದರೂ ಪ್ರಾಣಿ ಯಾರಾದರೂ ಪ್ರಾಣಿಗಳ ಮಾತನ್ನು ಕೇಳಿದರೆ ತಿಳಿಸಿ, ಮೊದಲು ತಮ್ಮನ್ನು ಸುಧಾರಣೆ ಮಾಡಿಕೊಳ್ಳಿ. ಸತ್ಯುಗದಲ್ಲಿ ಪ್ರಾಣಿಗಳು ಸಹ ಸುಂದರವಾಗಿರುತ್ತದೆ, ಸ್ವಲ್ಪವೂ ಕೊಳಚಿರುವುದಿಲ್ಲ. ರಾಜನ ಮಹಲ್ನಲ್ಲಿ ಪಾರಿವಾಳ ಮೊದಲಾದವುಗಳು ಕೊಳ ಕೊಳಚಿದ್ದರೆ ಶಿಕ್ಷೆಯನ್ನು ವಿಧಿಸಿ ಬಿಡುವರು. ಆದ್ದರಿಂದ ಒಂದು ಸ್ವಲ್ಪವೂ ಕೊಳಕಿರುವುದಿಲ್ಲ. ಸತ್ಯುಗದಲ್ಲಿ ಬಹಳ ಸ್ವಚ್ಛತೆ ಇರ್ತದೆ ಅಂತ ಹೇಳ್ತಾ ಇದ್ದಾರೆ ಬಾಬಾ. ಅಲ್ಲಿ ಬಹಳ ಗಮನವನ್ನಿಟ್ಟುತ್ತಾರೆ, ಕಾವಲುಗಾರರು ಇಟ್ಟುತ್ತಾರೆ. ಎಂದೂ ಯಾವುದೇ ಪ್ರಾಣಿ ಒಳಗೆ ನುಗ್ಗಲು ಸಾಧ್ಯವಿಲ್ಲ. ಬಹಳ ಸ್ವಚ್ಛತೆ ಇರುತ್ತದೆ. ಲಕ್ಷ್ಮೀನಾರಾಯಣ ಮಂದಿರದಲ್ಲಿಯೇ ಸಹ ಎಷ್ಟೊಂದು ಸ್ವಚ್ಛತೆ ಇರುತ್ತದೆ. ಶಂಕರ್ ಪಾರ್ವತಿಯ ಮಂದಿರವನ್ನು ಪಾರಿವಾಳವನ್ನು ಮಂದಿರದಲ್ಲಿ ಪಾರಿವಾಳವನ್ನು ತೋರಿಸುತ್ತಾರೆ. ಅಂದಾಗ ಅವಶ್ಯವಾಗಿ ಮಂದಿರವನ್ನು ಹಾಳು ಮಾಡುತ್ತಾರೆ. ಶಾಸ್ತ್ರಗಳಲ್ಲಿ ಬಹಳಷ್ಟು ದಂತಕಥೆಗಳನ್ನು ಬರೆದಿಟ್ಟುತ್ತಾರೆ. ತಂದೆಯು ಮಕ್ಕಳಿಗೆ ತಿಳಿಸುತ್ತಾರೆ, ಆದರೆ ಅದರಲ್ಲಿಯೂ ಸಹ ಕೆಲವರೇ ಧಾರಣೆ ಮಾಡುತ್ತಾರೆ, ಉಳಿದವರಂತೂ ಏನನ್ನೂ ತಿಳಿದುಕೊಳ್ಳುವುದಿಲ್ಲ. ತಂದೆಯು ಮಕ್ಕಳಿಗೆ ಎಷ್ಟು ಪ್ರೀತಿಯಿಂದ ತಿಳಿಸಿಕೊಡುತ್ತಾರೆ. ಮಕ್ಕಳೇ ಬಹಳ ಬಹಳ ಮಧುರರಾಗಿ ಮುಖದಿಂದ ಸದಾ ರತ್ನಗಳೇ ಹೊರ ಹೊರಬರುತ್ತಿರಲಿ. ನೀವು ರೂಪ ಬಸಂತರಾಗಿದ್ದೀರಿ, ನಿಮ್ಮ ಮುಖದಿಂದ ಕಲ್ಲುಗಳು ಬರಬಾರದು. ಆತ್ಮಕ್ಕೆ ಮಹಿಮೆಯಾಗುತ್ತದೆ. ನಾನು ಪ್ರಧಾನಮಂತ್ರಿಯಾಗಿದ್ದೇನೆಂದು, ನಾನು ರಾಷ್ಟ್ರಪತಿಯಾಗಿದ್ದೇನೆಂದು, ಇದು ನನ್ನ ಹೆಸರಾಗಿದೆ ಎಂದು ಆತ್ಮವೇ ಹೇಳುತ್ತದೆ. ಅಂದಾಗ ಆತ್ಮರು ಯಾರ ಮಕ್ಕಳು? ಒಬ್ಬ ಪರಮಾತ್ಮನ ಮಕ್ಕಳಾಗಿದ್ದಾರೆ. ಅಂದಾಗ ಅವಶ್ಯವಾಗಿ ಅವರಿಂದಲೇ ಆಸ್ತಿಯು ಸಿಗುತ್ತದೆ. ಅಂದ ಮೇಲೆ ಅವರು ಸರ್ವವ್ಯಾಪಿಯಾಗಲು ಹೇಗೆ ಸಾಧ್ಯ? ನಿಮಗೆ ತಿಳಿದಿದೆ, ನಾವು ಸಹ ಮೊದಲು ಏನನ್ನೂ ತಿಳಿದುಕೊಂಡಿರಲಿಲ್ಲ. ಈಗ ನಿಮ್ಮ ಬುದ್ಧಿಯು ಬೀಗ ತೆರೆದಿದೆ.
ನೀವು ಯಾವುದೇ ಮಂದಿರಕ್ಕೆ ಹೋಗುತ್ತೀರೆಂದರೆ ಇದೆಲ್ಲವೂ ಸುಳ್ಳು ಚಿತ್ರಗಳಾಗಿವೆ ಎಂದು ತಿಳಿಯುತ್ತೆ. ಹತ್ತು ಭುಜಗಳುಳ್ಳ ಆನೆಯ ಸೊಂಡಲಿರುವ ಯಾವುದೇ ಚಿತ್ರವಿರುತ್ತದೆ. ಇದೆಲ್ಲವೂ ಸಹ ಭಕ್ತಿ ಮಾರ್ಗದ ಸಾಮಗ್ರಿಯಾಗಿದೆ. ವಾಸ್ತವದಲ್ಲಿ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ಳುತ್ತಾರೆ ಎಂಬುದು ನಿಮ್ಮ ಬುದ್ಧಿಯಲ್ಲಿದೆ. ಶ್ರೇಷ್ಠಾತಿ ಶ್ರೇಷ್ಠ ತಂದೆಯೇ ಬಂದು ಎಲ್ಲರಿಗೆ ಸದ್ಗತಿ ನೀಡುತ್ತಾರೆ. ಅವರಿಗಿಂತ ದೊಡ್ಡವರು ಯಾರೂ ಇಲ್ಲ. ಈ ಜ್ಞಾನದ ಮಹಿಮೆಗಳನ್ನು ನಿಮ್ಮೆಲ್ಲರಿಗೂ ನಂಬರ್ವಾರ್ ಧಾರಣೆ ಮಾಡುತ್ತಾರೆ. ಧಾರಣೆ ಮಾಡಲಿಲ್ಲವೆಂದರೆ ಅವರೇನು ಪ್ರಯೋಜನ? ಕೆಲವರು ಅಂಧರಿಗೆ ಉರುಗೋಲಾಗಿ ಬದಲಾಗಿ ತಾವೇ ಅಂಧರಾಗಿ ಬಿಡುತ್ತಾರೆ. ಹಸು ಹಾಲನ್ನು ಕೊಡಲಿಲ್ಲವೆಂದರೆ ಅದನ್ನು ಕೊಟ್ಟಿಗೆಯಲ್ಲಿ ಕೂಡಿ ಹಾಕುತ್ತಾರೆ. ಇವರು ಸಹ ಜ್ಞಾನದ ಹಾಲನ್ನು ಕೊಡುವುದಿಲ್ಲ. ಅನೇಕರು ಪುರುಷಾರ್ಥವನ್ನೇ ಮಾಡುವುದಿಲ್ಲ. ನಾವು ಒಂದು ಸ್ವಲ್ಪವಾದರೂ ಅನ್ಯರ ಕಲ್ಯಾಣ ಮಾಡಲೇಬೇಕೆಂಬುದನ್ನೇ ತಿಳಿದುಕೊಳ್ಳುವುದಿಲ್ಲ. ತಮ್ಮ ಅದೃಷ್ಟದ ಬಗ್ಗೆ ಆಲೋಚನೆ ಇರುವುದಿಲ್ಲ. ಏನು ಸಿಕ್ಕಿದರೆ ಅದು ಒಳ್ಳೆಯದೆಂದು ತಿಳಿಯುತ್ತಾರೆ. ಅಂಥವರಿಗೆ ಇವರ ಅದೃಷ್ಟದಲ್ಲಿಲ್ಲವೆಂದು ತಂದೆ ತಿಳಿಯುತ್ತಾರೆ. ತಮ್ಮ ಸದ್ಗತಿ ಮಾಡಿಕೊಳ್ಳುವ ಪುರುಷಾರ್ಥ ಮಾಡಬೇಕಲ್ಲವೇ? ದೇಹಿ ಅಭಿಮಾನಿಗಳಾಗಬೇಕಾಗಿದೆ. ತಂದೆಯು ಶ್ರೇಷ್ಠಾತಿ ಶ್ರೇಷ್ಠರಾಗಿದ್ದಾರೆ. ಆದರೆ ಪತಿತ ಪ್ರಪಂಚ ಪತಿತ ಶರೀರದಲ್ಲಿ ಎಷ್ಟು ಸಾಧಾರಣವಾಗಿ ಬರುತ್ತಾರೆ ನೋಡಿ. ಅವರನ್ನು ಪತಿತ ಪ್ರಪಂಚದಲ್ಲೇ ಕರೆಯುತ್ತಾರೆ. ಯಾವಾಗ ರಾವಣನು ಸಂಪೂರ್ಣ ಭ್ರಷ್ಟರನ್ನಾಗಿ ಮಾಡುತ್ತಾರೆಯೋ ಆಗ ತಂದೆಯು ಬಂದು ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ಯಾರು ತಂದೆಯ ಪುರುಷಾರ್ಥ ಮಾಡುವರೋ ಅವರು ರಾಜರಾಣಿಯರಾಗುತ್ತಾರೆ. ಪುರುಷಾರ್ಥ ಮಾಡದೇ ಇರುವಂಥವರು ಬಡವರಾಗಿ ಬಿಡುತ್ತಾರೆ. ಅದೃಷ್ಟದಲ್ಲಿಲ್ಲವೆಂದರೆ ಪುರುಷಾರ್ಥವನ್ನೇನು ಮಾಡುತ್ತಾರೆ? ಕೆಲವರಂತೂ ಬಹಳ ಒಳ್ಳೆಯ ಅದೃಷ್ಟವನ್ನು ರೂಪಿಸಿಕೊಳ್ಳುತ್ತಾರೆ. ನಾವು ಎಷ್ಟು ಸೇವೆ ಮಾಡುತ್ತೇವೆ ಎಂದು ಪ್ರತಿಯೊಬ್ಬರೂ ತಮ್ಮನ್ನು ನೋಡಿಕೊಳ್ಳಬೇಕಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿದ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ನಾವೆಲ್ಲ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಸದಾ रहेंगे हंसते हंसते, बन जाएंगे फरिश्ते फरिश्ते. वाह बाबा वाह, शुक्रिया बाबा, आपका बहुत बहुत शुक्रिया. ಧಾರಣೆಗೋಸ್ಕರ ಮುಖ್ಯ ಸಾರ ಫಸ್ಟ್ ಪಾಯಿಂಟ್, ರೂಪ ಬಸಂತರಾಗಿ ಮುಖದಿಂದ ಸದಾ ರತ್ನಗಳನ್ನೇ ಹೊರ ಹಾಕಬೇಕಾಗಿದೆ.
ಬಹಳ ಬಹಳ ಮಧುರರಾಗಬೇಕಾಗಿದೆ. ಎಂದೂ ಕಟು ವಚನವನ್ನು ನುಡಿ ನುಡಿಯಬಾರದು. ಸೆಕೆಂಡ್ ಪಾಯಿಂಟ್, ಜ್ಞಾನ ಮತ್ತು ಯೋಗದಲ್ಲಿ ತೀಕ್ಷ್ಣರಾಗಿ ತಮ್ಮ ಮತ್ತು ಅನ್ಯರ ಕಲ್ಯಾಣ ಮಾಡೋ ಮಾಡಿಕೊಳ್ಳಬೇಕಾಗಿದೆ. ತಮ್ಮ ಶ್ರೇಷ್ಠ ಅದೃಷ್ಟವನ್ನು ರೂಪಿಸಿಕೊಳ್ಳುವ ಪುರುಷಾರ್ಥ ಮಾಡಬೇಕಾಗಿದೆ. ಅಂದರಿಗೆ ಉರುಗೋಲಾಗಬೇಕಾಗಿದೆ. ಇವತ್ತಿನ ವರದಾನ ಆಗಿದೆ, ತ್ರಿಸ್ಮೃತಿ ಸ್ವರೂಪದ ತಿಲಕ ಧಾರಣೆ ಮಾಡಿಕೊಳ್ಳುವರೇ ಸಂಪೂರ್ಣ ವಿಜಯೀ ಭವ. ಸ್ವಯಂನ ಸ್ಮೃತಿ, ತಂದೆಯ ಸ್ಮೃತಿ ಮತ್ತು ಡ್ರಾಮದ ಜ್ಞಾನದ ಸ್ಮೃತಿ, ಇದೇ ಮೂರು ಸ್ಮೃತಿಗಳಲ್ಲಿ ಇಡೀ ಜ್ಞಾನದ ವಿಸ್ತಾರ ಅಡಗಿದೆ. ಜ್ಞಾನವೆಂಬ ವೃಕ್ಷದ ಈ ಮೂರು ಸ್ಮೃತಿಗಳಾಗಿವೆ. ಹೀಗೆ ವೃಕ್ಷದ ಮೊದಲು ಬೀಜವಿರುತ್ತದೆ. ಆ ಬೀಜದಿಂದ ಎರಡು ಎಲೆಗಳು ಬರುತ್ತವೆ. ನಂತರ ವೃಕ್ಷದ ವಿಸ್ತಾರವಾಗುವುದು. ಅದೇ ರೀತಿ ಮುಖ್ಯವಾಗಿದೆ ಬೀಜ, ತಂದೆಯ ಸ್ಮೃತಿ, ನಂತರ ಎರಡು ಎಲೆ, ಅರ್ಥಾತ್ ನಂತರ ಆತ್ಮ ಮತ್ತು ಡ್ರಾಮದ ಇಡೀ ಜ್ಞಾನ. ಈ ಮೂರು ಸ್ಮೃತಿಗಳನ್ನು ಧಾರಣೆ ಮಾಡುವವರು ಸ್ಮೃತಿ ಭವ ಅಥವಾ ಸಂಪೂರ್ಣ ವಿಜಯಿ ಭವ ವರದಾನಿಗಳಾಗಿ ಬಿಡುವರು. ಇವತ್ತಿನ ಶ್ಲೋಗನ್ ಆಗಿದೆ, ಪ್ರಾಪ್ತಿಗಳನ್ನು ಸದಾ ಎದುರಿನಲ್ಲಿಟ್ಟುಕೊಂಡಾಗ ಬಲಹೀನತೆಗಳು ಸಹಜವಾಗಿ ಸಮಾಪ್ತಿಯಾಗಿ ಬಿಡುವುದು. ಇವತ್ತಿನ ಅವ್ಯಕ್ತ ಸೂಚನೆಯಾಗಿದೆ, ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಯಾಗಿರಿ. ಸಂಗಮ ಯುಗದಲ್ಲಿ ಬ್ರಹ್ಮ ಕುಮಾರ ಕುಮಾರಿಯರು ಒಂಟಿಯಾಗಿರಲು ಸಾಧ್ಯವಿಲ್ಲ. ಕೇವಲ ತಂದೆಯ ಜೊತೆಯ ಅನುಭವ, ಕಂಬೈನ್ಡ್ ಅನುಭವ ಇಮರ್ಜ್ ಮಾಡಿ. ಈ ರೀತಿ ತಂದೆನಂತೂ ನನ್ನ ನನ್ನವರಾಗಿದ್ದಾರೆ, ಜೊತೆಯಲ್ಲೇ ಇದ್ದಾರೆ. ಇಲ್ಲ, ಜೊತೆಯ ಪ್ರಾಕ್ಟಿಕಲ್ ಅನುಭವ ಇಮರ್ಜ್ ಮಾಡಿ. ಇದು ಮಾಯೆಯ ವಾರ್, ಮಾಯಾ ವಾರ್ ಅಲ್ಲ. ಮಾಯೆಯು ಸೋ ಸೋತೋಗಿ ಬಿಡುವುದು. ಕೇವಲ ಗಾಬರಿಯಾಗಬೇಡಿ. ಏನಾಗುವುದು? ಸಾಹಸವನ್ನಿಟ್ಟುಕೊಳ್ಳಿ. ತಂದೆಯ ಜೊತೆಯನ್ನು ಸ್ಮೃತಿಯಲ್ಲಿಟ್ಟುಕೊಂಡರೆ ವಿಜಯ ನಿಮ್ಮ ಜನ್ಮಸಿದ್ಧ ಅಧಿಕಾರವಾಗುವುದು. Okay, Om Shanti. Have a nice day. Take care.